ಎಲ್ಲರಿಗೂ ನಮಸ್ಕಾರ ವೀಕ್ಷಕರ. ಮದುವೆಯಲ್ಲಿ ನಡೆಯುವಂಥ ಶಾಸ್ತ್ರಗಳಿಗೆ ನೀವು ಸ್ವಲ್ಪ ಕಡಿಮೆ ಬಡ್ಜೆಟಲ್ಲಿ ಸೀರೆಗಳನ್ನ ಹುಡುಕ್ತೀರಾ, ಈ ಸ್ಯಾರಿಗಳು ಬೆಸ್ಟ್ ಅಂತಲೇ ಹೇಳ್ಬೋದು. ಮದುವೆನಲ್ಲಿ ಮುಹೂರ್ತಕ್ಕೆ, ರಿಸೆಪ್ಷನಿಗೆ ಮಾತ್ರ ಎಲ್ಲರೂ ಗ್ರ್ಯಾಂಡ್ ಸೀರೆಗಳನ್ನ ತಗೊಳ್ತಾರೆ. ಆದರೆ ಕೆಲವೊಂದು ಶಾಸ್ತ್ರಗಳಿಗೆ ಮಾತ್ರ ಸ್ವಲ್ಪ ಕಡಿಮೆ ಬೆಲೆದ ಸೀರೆಗಳು ಬೇಕು ಅಂದರೆ ಇದಕ್ಕೆ ಹೋಗ್ಬೋದು. ಇದೆಲ್ಲ ನೋಡಿ, ಹಳದಿ ಶಾಸ್ತ್ರ ಇರ್ಬೋದು, ಮೆಹಂದಿ ಶಾಸ್ತ್ರಕ್ಕೆ, ಹಾಗೆಯೇ ವರಪೂಜೆಗೆ, ಇನ್ನು ಸುಮಾರು ಬಳೆ ಶಾಸ್ತ್ರ, ಗೌರಿ ಪೂಜೆ, ಸುಮಾರು ಶಾಸ್ತ್ರಗಳಿರುತ್ತೆ. ಅದರಿಂದ ನೀವು ಈ ಥರ ಸೀರೆಗಳನ್ನ ಪರ್ಚೇಸ್ ಮಾಡ್ಬೋದು. ತುಂಬ ಹತ್ತಿರದ ಸಂಬಂಧಿಕರಿಗೆ ನೀವೇನಾದ್ರು ಮದುವೆನಲ್ಲಿ ಗಿಫ್ಟಿಂಗ್ ಅಂತ ಹೇಳಿ ರೇಷ್ಮೆ ಸೀರೆನ ಕೊಡಬೇಕು ಅಂದರೆ ಈ ಥರ ಸ್ಯಾರಿಗಳು ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಶಾಪಲ್ಲಿ ನಿಮಗೆ ಮುನ್ನೂರು ರೂಪಾಯಿಂದ ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಫ್ಯಾನ್ಸಿಯಿಂದ ಕಂಚಿವರೆಗೂ ನಿಮಗೆ ಈ ಶಾಪಲ್ಲಿ ಸೀರೆಗಳು ಸಿಗುತ್ತೆ. ಗಿಫ್ಟಿಂಗಿಗೆ ಅಂತಲೇ ಹೇಳಿ ಸುಮಾರು ಆ, ಸೀರೆಗಳು ಸಿಗುತ್ತೆ. ನಾವು ಅದು ಕೂಡ ವಿಡಿಯೋ ಮಾಡಿ ತೋರಿಸಿದ್ವಿ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar Designer, Hanumanthanagar, Maruti Circle, ಬ್ಯಾಂಗ್ಳೂರಲ್ಲಿ. ಸಿಂಗಲ್ ಸ್ಯಾರಿ ಕೊರಿಯರ್ ಆಪ್ಷನ್ ಕೂಡ ಈ ಶಾಪಲ್ಲಿ ಅವೈಲೇಬಲ್ ಇದೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ತೋರಿಸ್ತಾರೆ, ಹಾಗೆ ಪ್ರೈಸ್ ಎಷ್ಟು ಅಂತ ನೋಡೋಣ.
ನಮಸ್ಕಾರ ಸರ್. ನಮಸ್ಕಾರ ಮೇಡಮ್. ಮೇಡಮ್ ಇದು ನೋಡಿ ಸ್ಮಾಲ್ ಚೆಕ್ಸ್ ಅಲ್ಲೇ ಡಿಫ್ರೆಂಟ್ ಕಾನ್ಸೆಪ್ಟ್.
ಹ್ಮ್.
ಬಾರ್ಡರ್ ಅಲ್ಲೇ ನಿಮಗೆ ಪರ್ಪಲ್ ಅಲ್ಲೇನೆ ಚೆಕ್ಸ್ ಬರುತ್ತೆ.
ಹ್ಮ್ ಹ್ಮ್
ಇದು ಡಿಫ್ರೆಂಟ್ ಆಗಿರುತ್ತೆ ನೋಡಿ ರಿಚ್ ಪಲ್ಲುನಲ್ಲೇ. ರಿಚ್ ಪಲ್ಲು ಇದರಲ್ಲೇನು ಅಷ್ಟೇ ಗೋಲ್ಡ್ ಮತ್ತೆ ಸಿಲ್ವರ್ ಕಾನ್ಸೆಪ್ಟ್ ಎಲ್ಲ ಫ್ಯಾನ್ಸಿ ಟೈಪ್ ಮಾಡ್ಸಿರೋದು.
ಹ್ಮ್ ಹ್ಮ್
ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಓಕೆ.
ಇದು ನೋಡಿ ಮೇಡಮ್, ಇದು ರಿಚ್ ಪಲ್ಲುನಲ್ಲೇನೆ ನಿಮ್ಗೆ ಇದು ಫುಲ್ ಸಿಲ್ವರ್ ಬರುತ್ತೆ, ಇಲ್ಲಿ ಫುಲ್ ಗೋಲ್ಡ್ ಅಲ್ಲೇ ಬರುತ್ತೆ ಡಿಸೈನ್ ಎರಡು.
ಹ್ಮ್. ಸೊ ಇದೆಲ್ಲ ಸ್ವಸ್ತಿಕ್ ಡಿಸೈನ್ ಅಲ್ಲಿ ಬಂದಿದೆ ನೋಡಿ. ಇದೆಲ್ಲ ಸ್ವಸ್ತಿಕ್ ಡಿಸೈನ್ ಇದೆ ನೋಡಿ, ಇದೆಲ್ಲ ಫ್ಯಾನ್ಸಿ ಆಗಿದೆ.
ಹಾ ಹೌದು ಹೌದು, ಫ್ಯಾನ್ಸಿ ಇದು ನಿಮ್ಗೆ. ಮತ್ತೆ ಇದು ಬಾರ್ಡರ್ ಎಲ್ಲ ಬಂದ್ರೆ ನಿಮ್ಗೆ ಗೋಲ್ಡ್ ಎಲ್ಲ ಬರುತ್ತೆ ನೋಡಿ, ಈ ಕಡೆ ಆ ಕಡೆ ಗೋಲ್ಡ್ ಎಲ್ಲ ಬರುತ್ತೆ.
ಓಕೆ ಓಕೆ
ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ನೋಡಿ, ಪರ್ಪಲ್ ಕಾನ್ಸೆಪ್ಟ್.
ಓಕೆ ಓಕೆ.
ಮತ್ತೆ ಬಾರ್ಡರ್ ಇರುತ್ತೆ ಇದಕ್ಕೂ ಫುಲ್ ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಹ್ಮ್ ಹ್ಮ್ ಸೊ ಇದು red and mustard colour combination ಇದೆ, ಚೆನ್ನಾಗಿದೆ ನೋಡಿ.
ಇದು ನೋಡಿ ಬೆಂಟೆಕ್ಸ್ ಬಾರ್ಡರ್ ಎಲ್ಲ ಬರುತ್ತೆ, ರೆಡ್ಗೆ ಮಸ್ಟರ್ಡ್ ಕಾನ್ಸೆಪ್ಟ್.
ಹ್ಮ್ ಹ್ಮ್
ಇದು ಚೆನ್ನಾಗಿರುತ್ತೆ ಡಿಫ್ರೆಂಟ್. ಮತ್ತೆ ಇದು ಬಾಡಿ ಫುಲ್ ಬುಟ್ಟ ಕಾನ್ಸೆಪ್ಟ್ ಬರುತ್ತೆ, ಗೋಲ್ಡ್ ಮತ್ತೆ ಸಿಲ್ವರ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಫುಲ್ ಸ್ಯಾರಿ ಡಿಸೈನ್.
ಹ್ಮ್ ಹ್ಮ್ ಓಕೆ.
ಇದು ರಿಚ್ ಆಗನೇ ಇರುತ್ತೆ ನಿಮ್ಗೆ.
ಓಕೆ.
ಮತ್ತೆ ಬ್ಲೌಸ್ ಪೀಸ್ ಬಂದು ಮಸ್ಟರ್ಡ್ ಬರುತ್ತೆ ಇದಕ್ಕೆ ಕಾಂಟ್ರಾಸ್ಟ್.
ಓಕೆ.
ಮೇಡಮ್ ಇದು ನೋಡಿ ಚೆಕ್ಸ್ ಅಲ್ಲೇ ನಿಮ್ಗೆ ಬಾರ್ಡರ್ ಬಂದು ಬುಟ್ಟ ಕಾನ್ಸೆಪ್ಟ್ ಅಲ್ಲೇ ಹೊಸ ತರ ಇದು ಡಿಫ್ರೆಂಟ್.
ಹ್ಮ್ ಓಕೆ.
ಇದು ಸ್ಮಾಲ್ ಚೆಕ್ಸ್ ಬರುತ್ತೆ, ಬಾಡಿ ಫುಲ್ ಡಿಸೈನ್.
ಹ್ಮ್
ಬಾರ್ಡರ್ ಬಂದು ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ರಿಚ್ ಪಲ್ಲು ಪರ್ಪಲ್.
ಸೊ ಈ ಸಾರಿ ಕೂಡ ಡಿಸೈನರ್ ಕಾನ್ಸೆಪ್ಟ್ ಎಲ್ಲ ಇದೆ.
ಹಾ ಡಿಸೈನರ್ ಮೇಡಮ್, ಡಿಸೈನರ್ ಎಲ್ಲ ಡಿಫ್ರೆಂಟ್. ಜನರಲ್ ಆಗಿ ಬಾರ್ಡರ್ ಕಾನ್ಸೆಪ್ಟ್ ಬರುತ್ತಲ್ಲ, ಇದು ಫುಲ್ ಸ್ಯಾರಿ ಬಂದು ಡಿಫ್ರೆಂಟ್ ಆಗಿ ರಿಚ್ ಆಗಿರುತ್ತೆ ಬುಟ್ಟ.
ಹಾ ಹಾ ಓಕೆ. ಹ್ಮ್ ಇದೆಲ್ಲ ಟ್ರೀ ಟೈಪ್ ಇದೆ ಡಿಸೈನ್ ಎಲ್ಲ.
ಹೌದು, ಫುಲ್ ಟ್ರೀ
ಯೂಶಲಿ ಬುಟ್ಟ ಬರುತ್ತೆ, ಪಿಕಾಕ್ ಬರುತ್ತೆ, ಅದು ಇದು ಟ್ರೀ ಟೈಪ್ ಇದೆ.
ಗಟ್ಟಿ ಬಾರ್ಡರ್ ಬರುತ್ತೆ. ಕೆಲವರು ಬಾರ್ಡರ್ ಬೇಡ ಅಂದ್ರೆ ಈ ತರ ಫ್ಯಾನ್ಸಿ ತರಾನು ಉಡ್ಬೋದು ಮೇಡಮ್, ಚೆನ್ನಾಗಿರುತ್ತೆ ಫ್ಯಾನ್ಸಿ ಡಿಸೈನ್.
ಹೌದು ಹೌದು. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಹೌದು,
ಪಲ್ಲು ತೋರಿಸಿ ಸರ್, ಇದು ಪಲ್ಲು, ಬ್ಲೌಸ್ ತೋರಿಸಿ.
ಇದು ಪಲ್ಲು, ಇದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಪರ್ಪಲ್ ಬರುತ್ತೆ.
ಹಾ, ಪ್ಲೈನ್ ಬರುತ್ತೆ, ಚೆನ್ನಾಗಿದೆ ಸರ್.
ಹಾ
ಏನ್ ಪ್ರೈಸ್ ಆಗ್ಬೋದು ಇದೆಲ್ಲ?
ಮೇಡಮ್ ಇದೆಲ್ಲ ನಿಮ್ಗೆ ಅರೌಂಡ್ ಟೆನ್ ಒಳಗಡೆ ಬರುತ್ತೆ ಮೇಡಮ್.
ಚೆನ್ನಾಗಿದೆ ನೋಡಿ. ಸೊ ನೆಕ್ಸ್ಟ್ ಹೋಗೋಣ.
ಹಾ ನೆಕ್ಸ್ಟ್ ತೋರಿಸು ಮೇಡಮ್.
ನಿಮ್ಗೆ ಇದು ನೋಡಿ ಮಸ್ಟರ್ಡಿಗೆ ನಿಮಗೆ ಗ್ರೇ ಕಾಂಬಿನೇಷನ್ ಎಲ್ಲ ಬರುತ್ತೆ.
ಹ್ಮ್ ಇದು ತುಂಬಾ ಸಿಂಪಲ್ ಇದೆ.
ಡಿಫ್ರೆಂಟ್ ಆಗಿರುತ್ತೆ ನೋಡಿ ಕಾಂಬಿನೇಷನ್ ಇದು, ಡಿಸೆಂಟ್ ಆಗಿರುತ್ತೆ ಇದು.
ಹ್ಮ್ ಹೌದು.
ಮತ್ತೆ ನಿಮಗೆ ಬಾಡಿ ಫುಲ್ಲು ಬುಟ್ಟ ಬರುತ್ತೆ.
ಹ್ಮ್
ಫುಲ್ ಸ್ಯಾರಿ ಬಂದು ರಿಚ್ ಪಲ್ಲು, ಬ್ಲೌಸ್ ಬಂದು ನಿಮಗೆ ಪ್ಲೈನ್ ಎಲ್ಲ ಬರುತ್ತೆ. ಡಿಸೈನ್ ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ ಡಿಸೈನ್.
ತುಂಬಾ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಬ್ಲೌಸು ಪ್ಲೈನ್ ಬರುತ್ತಾ?
ಹಾ, ಬ್ಲೌಸ್ ಪ್ಲೈನ್ ಬರುತ್ತೆ ಮೇಡಮ್.
ಹಾ ಓಕೆ.
ಇದಕ್ಕೆ ಬ್ಲೌಸ್ ಪೀಸ್ ಬಂದ ನೋಡಿ ಈ ತರ ಪ್ಲೈನ್ ಬರುತ್ತೆ ನಿಮಗೆ ಕಾಂಟ್ರಾಸ್ಟ್.
ಹ್ಮ್ ಹ್ಮ್ ಓಕೆ
ಬಾಡಿ ಫುಲ್ ಬುಟ್ಟಾನೇ ಬರುತ್ತೆ.
ಓಕೆ.
ಇದು ಲೈಟ್ ಕಲರ್ ಎಲ್ಲ ನಿಮ್ಗೆ ಲೈಟ್ ಆಗಿ ಕಾಣಿಸ್ತಾ ಇದೆ ನೋಡಿ.
ಹ್ಮ್ ಹೌದು.
ಫುಲ್ ಡಿಫ್ರೆಂಟ್ ಇದೆ, ಡಬಲ್ ಬುಟ್ಟ ಇದೆ.
ಇದೆಲ್ಲ ಕ್ಲೋಸ್ ಅಪ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಹೌದೌದು,
ಸೊ ಇದು ನೋಡಿ ಮಸ್ಟರ್ಡ್ ಅಂಡ್ ರೆಡ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್.
ಮಸ್ಟರ್ಡ್ಗೆ ರೆಡ್ ಕಾಂಬಿನೇಷನ್. ಇದು ದೊಡ್ಡ ಬಾರ್ಡರ್ ಎಲ್ಲ ನೋಡಿ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ.
ಹಾ ನೋಡಿ ಎಷ್ಟು ದೊಡ್ಡ ಬಾರ್ಡರು.
ಒಂದ್ ಸೈಡ್ ದೊಡ್ಡ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್
ಇದು ನೋಡಿ ಬಾಡಿ ಫುಲ್ ಬಂದು ಚೆಕ್ಸ್ ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಬಾರ್ಡರ್ ಎಲ್ಲ ಬಂದು ಚೆಕ್ಸ್ ಬಂದು ನಿಮ್ಗೆ ಒಂದು ಕುದುರೆ ಇದೆ ನೋಡಿ, ಕುದುರೆ ಹಾ ಪಿಕಾಕ್ ಇದೆ
ಹಾರ್ಸ್ ಇದೆ, ಒಂದು ಪಿಕಾಕ್ ಬರುತ್ತೆ. ಸರ್ ಏನ್ ಪ್ರೈಸ್ ಆಗತ್ತೆ ಇದು?
ಮೇಡಮ್. ಇದು ಬಂದು ನಿಮ್ಗೆ ಟೆನ್ ಒಳಗಡೆನೆ ಬರುತ್ತೆ ಮೇಡಮ್.
ಚೆನ್ನಾಗಿದೆ ನೋಡಿ, ಟೆನ್ ತೌಸಂಡ್ ರುಪೀಸ್ಗೆ ಗ್ರ್ಯಾಂಡ್ ಸಾರಿ ಇದೆ ಇದಂತೂ.
ಹಾ, ಗ್ರ್ಯಾಂಡ್ ರಿಚ್ ಲುಕ್ ಚೆನ್ನಾಗಿರುತ್ತೆ
ಹ್ಮ್ ಸೊ ಈ ಕಾಂಬಿನೇಷನ್ ಅಷ್ಟು ತುಂಬಾ ಚೆನ್ನಾಗಿರುತ್ತೆ, ಮಸ್ಟರ್ಡ್ ರೆಡ್.
ಈ ಕಲರ್. ಹೌದು, ಇದೆಲ್ಲ ಫೋಟೋಸ್ಗೂ ತುಂಬಾ ಚೆನ್ನಾಗಿ ಬರುತ್ತೆ, ಇದೆಲ್ಲ ಚೆನ್ನಾಗಿ ಬರುತ್ತೆ.
ಹೌದು, ಫೋಟೋ ಶೂಟ್ಗೂ ಚೆನ್ನಾಗಿ ಬರುತ್ತೆ ಇವೆಲ್ಲ. ಸರ್ ಬ್ಲೌಸ್ ತೋರಿಸ್ಬಿಡಿ.
ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಇರುತ್ತೆ. ಇದು ಫುಲ್ ಸ್ಯಾರಿ ಲೈನ್ಸ್ ಎಲ್ಲ ಬರುತ್ತೆ, rich look.
ಹ್ಮ್ Okay. So simple ಸ್ಯಾರಿನಲ್ಲಿ ಇದು ಒಂದು ಕೂಡ ಇದೆ ನೋಡಿ, ಪಿಂಕ್ ಅಂಡ್ ಲೈಟ್ ಕಲರ್ ಬರುತ್ತೆ.
ಇದು ನೋಡಿ ಮೇಡಮ್, ಹೌದು, ಕನಕಾಂಬರ ಕಲರ್ ಬರುತ್ತೆ.
ಹ್ಮ್
ಕನಕಾಂಬರಕ್ಕೆ ಬೇಜ್ ಕಲರ್ ಬರುತ್ತೆ ಡಿಸೈನ್ ಅದು.
ಹ್ಮ್ ಓಕೆ.
ಇದು ಡಿಫ್ರೆಂಟ್ ಆಗಿರುತ್ತೆ. ಫುಲ್ ಸ್ಯಾರಿ ಬಂದು ನಿಮ್ಗೆ ಚೆಕ್ಸ್ ವಿತ್ ಬುಟ್ಟ ಬರುತ್ತೆ.
ಹ್ಮ್ ಹ್ಮ್
ಫುಲ್ ಡಿಫ್ರೆಂಟ್ ಬೆಂಟೆಕ್ಸ್ ಬಾರ್ಡರ್ ತರ ಸ್ಮಾಲ್ ಬರುತ್ತೆ.
ಹ್ಮ್
ರಿಚ್ ಪಲ್ಲು,
ಟಿಶ್ಯೂ ಪಲ್ಲು ಬಂದಿದೆ ಅಲ್ಲ?
ಟಿಶ್ಯೂ ಪಲ್ಲು ಡಿಸೈನ್ ಬರುತ್ತೆ ಮೇಡಮ್.
ಹಾ ಓಕೆ.
ಅದು ಡಿಸೈನ್ ಇದೆ. ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಅದೇ ತರ ಕಾಂಟ್ರಾಸ್ಟ್ ಎಲ್ಲ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದನ್ನು, ಡಿಫ್ರೆಂಟ್ ಇದನ್ನು.
ಹ್ಮ್ ಓಕೆ.
ಫುಲ್ ಸ್ಯಾರಿನೂ all over sari full design ಬರುತ್ತೆ.
ಆಮೇಲೆ ಸ್ಮಾಲ್ ಬುಟ್ಟ ಇದೆ, ಗೊತ್ತಾಗ್ತಿಲ್ಲ ಅನ್ಸುತ್ತೆ
ಹಾ, ಹೌದು, ಸ್ಮಾಲ್ ಬುಟ್ಟ ಇದೆ.
ನೋಡಿ, ತುಂಬಾ ಸ್ಮಾಲ್ ಬುಟ್ಟ ಇದೆ ಚೆಕ್ಸ್ ಒಳಗಡೆ.
ಚೆಕ್ಸ್ ನಲ್ಲೇ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ ನಿಮ್ಗೆ.
ಹಾ ಸೊ ನೆಕ್ಸ್ಟ್ ಇದಕ್ಕೆ ಹೋಗೋಣ ಕಲರ್ಗೆ.
ಹಾ, ಬೇರೆ ಕಲರ್ ಅದೇ ಕಾನ್ಸೆಪ್ಟ್ ಎಲ್ಲ ಕಲರ್ ಬೇರೆ ತೋರಿಸ ನೋಡಿ.
ಹಾ ಇದೊಂದು ಕಲರ್ ಬರುತ್ತೆ, ಸೇಮ್ ಪ್ಯಾಟರ್ನ್ ಇದೊಂದು ಕಲರ್ ಬರುತ್ತೆ.
ಹೌದು, ಇದೊಂಥರ ಬೇಜ್ ಬೇಜ್ಗೆ ನಿಮ್ಗೆ ಪರ್ಪಲ್ ಕಾಂಬಿನೇಷನ್ ಬರುತ್ತೆ ಮೇಡಮ್.
ಹ್ಮ್ ಹ್ಮ್ ಸೇಮ್ ಡಿಸೈನ್ ಅಲ್ವಾ?
ಹಾ, same design, same design, colour ಬೇರೆ.
ಹ್ಮ್ okay ಓಕೆ.
ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ, ಕಲರ್ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ ಅದು.
ಹೌದು. ಹ್ಮ್
ಬೇಜ್ಗೆ ಪರ್ಪಲ್ ಕಾಂಬಿನೇಷನ್, ರಿಚ್ ಪಲ್ಲು, ಸ್ಮಾಲ್ ಬುಟ್ಟ ಡಿಫ್ರೆಂಟ್ ಆಗಿರುತ್ತೆ ಇದೊಂದು.
ಓಕೆ.
ಆಮೇಲೆ ಇದು ಬ್ಲೌಸು ನೋಡಿ, ಬ್ಲೌಸನ್ನು ಚೆಕ್ಸ್ ಎಲ್ಲ ಬರುತ್ತೆ, ಪರ್ಪಲ್ ಚೆಕ್ಸ್ ಡಿಫ್ರೆಂಟ್.
ಹ್ಮ್ ಓಕೆ.
ಓಕೆ ಸರ್, ಇದು ಬೇರೆ ಕಾನ್ಸೆಪ್ಟ್ ಅಲ್ಲ?
ಹೌದು ಮೇಡಮ್, ಇದು ಬಂದು ನಿಮಗೆ ಟೆಂಪಲ್ ಗ್ರೀನ್ ಅಲ್ಲೇ ಟೆಂಪಲ್ ಡಿಸೈನ್ ಎಲ್ಲ ಬರುತ್ತೆ.
ಹ್ಮ್
ಆಲ್ ಓವರ್ ಸ್ಯಾರಿ ಬಂದು ನಿಮ್ಗೆ ಟೆಂಪಲ್ ಬರುತ್ತೆ.
ಓಕೆ.
ಗ್ರೀನ್ಗೆ ಬ್ಲೂ ಕಾಂಬಿನೇಷನ್.
ಹ್ಮ್ ಸೊ ಇದು ಕೂಡ ರೇರ್ ಕಾಂಬಿನೇಷನ್ ಇದೆ ನೋಡಿ.
ಇದು ಬಂದು ಆ ರೇರ್ ಕಾಂಬಿನೇಷನ್. ಮತ್ತೆ ಇದು ಆನಂದ ಬ್ಲೂನೆಲ್ಲ ನಮ್ಗೆ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಹ್ಮ್ ಸೊ ಇದು ಕೂಡ ಏನ್ ಪ್ರೈಸ್ ಆಗ್ಬೋದು ಸರ್ ಇದೆಲ್ಲ?
ಫುಲ್ ಸ್ಯಾರಿನೂ ಟೆಂಪಲ್. ಇದು ಬಂದು ನೋಡಿ, ಬಾರ್ಡರ್ ಫುಲ್ ಬಾಡಿ ಬಂದು ಟೆಂಪಲ್ ಕಾನ್ಸೆಪ್ಟ್ ಅಲ್ಲೇ ಫುಲ್ ಸ್ಯಾರಿನೂ ಟೆಂಪಲ್ ಬರುತ್ತೆ.
ಹ್ಮ್
ಆಲ್ ಓವರ್ ಸ್ಯಾರಿ ಟೆಂಪಲ್ ಬರುತ್ತೆ. ಇದು ರೇರ್ ಕಾಂಬಿನೇಷನ್.
ಹ್ಮ್
ಮತ್ತೆ ನಿಮ್ಗೆ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಓಕೆ.
ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದೆ ಕಾಂಟ್ರಾಸ್ಟ್ ಬರುತ್ತೆ, ಡಿಫ್ರೆಂಟ್ ಇದನ್ನು.
ಓಕೆ, ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ.
ಹಾ, ಬೆಂಟೆಕ್ಸ್ ಇರುತ್ತೆ ನಿಮ್ಗೆ. Full all over sari checks temple ಅಲ್ಲೇ ಬರುತ್ತೆ.
ಹ್ಮ್
ರಿಚ್ ಪಲ್ಲು ಚೆನ್ನಾಗಿರುತ್ತೆ ಇದು.
ಓಕೆ.
ಮತ್ತೆ ಇದರಲ್ಲೇನೆ ನಿಮ್ಗೆ ಕಲರು ಕೊಡ್ತೇನೆ ನೋಡಿ. ನಿಮ್ಗೆ ಇದು ನೋಡಿ, ರೆಡ್ಗೆ ಮಸ್ಟರ್ಡ್ ಬರುತ್ತೆ.
ಓಕೆ.
ಇದು ಡಿಫ್ರೆಂಟ್ ಕಾನ್ಸೆಪ್ಟ್ ಚೆನ್ನಾಗಿರುತ್ತೆ ನಿಮ್ಗೆ. ಇದು ನೋಡಿ ಡಿಫ್ರೆಂಟ್ ಇದು.
ಹ್ಮ್
ಇದರಲ್ಲೇನೆ ನಿಮ್ಗೆ ಮಸ್ಟರ್ಡ್ಗೆ ಸ್ನಫ್ ಕಲರ್ ಬರುತ್ತೆ.
ಹ್ಮ್ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ.
ಇದು ಕಾಂಬಿನೇಷನ್ ಡಿಫ್ರೆಂಟ್ ಚೆನ್ನಾಗಿದೆ. ಏನ್ ನೋಡಿ, ನಿಮ್ಗೆ ಅದೊಂದ್ ತರ ಬರುತ್ತೆ, ಇದೊಂದ್ ತರ ಡಿಫ್ರೆಂಟ್ ಇದೊಂದು.
ಹ್ಮ್ ಪರವಾಗಿಲ್ಲ. ಸೊ ಒಂದೊಂದ್ ಕಲರ್ ಒಂದೊಂದ್ ತರ ಬರ್ತಿದಲ್ಲ ಕಲರ್ ಕಾಂಬಿನೇಷನ್.
ಸೊ ಹಾ, ಒಂದೊಂದ್ ಸೀರೆ ಒಂದು, ಹೌದು
ಆಮೇಲೆ ಪಲ್ಲುದು ಡಿಸೈನ್ ಎಲ್ಲ ಚೇಂಜ್ ಇದೆ.
ಚೇಂಜಸ್ಸು ಬರುತ್ತೆ.
ಹಾ
ಮತ್ತೆ ನಿಮ್ಗೆ ಇದು ಬ್ಲೌಸ್ ಕಾನ್ಸೆಪ್ಟ್ ನೋಡಿ, ಸ್ನಫ್ ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹಾ ಪ್ಲೈನ್ ಬಂದಿದೆ.
ಪ್ಲೈನ್ ಪ್ಲೈನ್ ಬರುತ್ತೆ, ಬಾರ್ಡರ್ ಇರುತ್ತೆ ಅಂದ್ರೆ, ಬಟ್ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಓಕೆ
ಇದು ನೋಡಿ, ಈಗ ನಿಮ್ಗೆ ಇದು ಫುಲ್ ಸ್ಯಾರಿನೂ ಇದೇ ತರ ಟೆಂಪಲ್ ಅಲ್ಲೇನೆ ಬರುತ್ತೆ.
ಓಕೆ ಓಕೆ
ಬಾಡಿ ಸೇಮ್ ಇರುತ್ತೆ, ಬಾರ್ಡರ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಓಕೆ. ಹ್ಮ್
ಆನಂದ ಬ್ಲೂಗೆ ನಿಮ್ಗೆ ಬ್ಲೂ ಕಾಂಬಿನೇಷನ್ ಎಲ್ಲ ಬರುತ್ತೆ.
ಸಿಂಪಲ್ ಇದೆಲ್ಲ ಇದಂತೂ.
ಸಿಂಪಲ್ ಡೀಸೆಂಟ್ ಆಗಿರುತ್ತೆ.
ಹ್ಮ್
ಇದು ನೋಡಿ, ಫುಲ್ ಸ್ಯಾರಿನ ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಓಕೆ.
ಡಿಫ್ರೆಂಟ್ ಲೈಟ್ ವೇಟ್ ಎಲ್ಲ ಇರುತ್ತೆ, ಫ್ಯಾನ್ಸಿ.
ಹ್ಮ್
ಬಟ್ ಕಾಂಬಿನೇಷನ್ ನೋಡಿ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಅದು.
ಹಾ
ರಿಚ್ ಪಲ್ಲು, ಬಾಡಿ ಫುಲ್ಲು ಬುಟ್ಟ ಬರುತ್ತೆ.
ಓಕೆ.
ಮತ್ತೆ ಬಾರ್ಡರ್ ಬಂದು ಸಿಂಪಲ್ ಡೀಸೆಂಟ್ ಆಗಿರುತ್ತೆ ನೋಡಿ ಲೈನ್ಸ್ ಎಲ್ಲ.
ಓಕೆ.
ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ನೋಡಿ, ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಓಕೆ, ತುಂಬಾ ಸಿಂಪಲ್ ಇದೆ ಸ್ಯಾರಿ, ಲೈಟ್ ವೇಟ್ ಇದೆ.
ಹಾ, ಮತ್ತೆ ಇದರಲ್ಲೇನೆ ನಿಮ್ಗೆ ಇನ್ನೊಂದು ಕಲರ್ ಕೊಡ್ತೇನೆ ನೋಡಿ, ಇದರಲ್ಲೇನು ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಇದು ರಾಮ ಗ್ರೀನ್ಗೆ ಮೆರೂನ್,
ಆ ರಾಮ ಗ್ರೀನ್ಗೆ ನಿಮ್ಗೆ blue, dark blue, navy blue ಬರುತ್ತೆ.
dark blue ಬರುತ್ತೆ. ಹ್ಮ್ ನೋಡಿ.
ಇದು ನೋಡಿ ಅದೇ ಕಾನ್ಸೆಪ್ಟ್ ಅಲ್ಲೇನೆ ಡಿಫ್ರೆಂಟ್ ಪಲ್ಲು.
ಸೊ ಪಲ್ಲು ಡಿಸೈನ್ ಮಾತ್ರ ಚೇಂಜ್ ಆಗುತ್ತೆ.
ಹೌದು, ಪಲ್ಲು ಡಿಸೈನ್ ಡಿಫ್ರೆಂಟ್ ಆಗಿ ಚೇಂಜಸ್ ಆಗುತ್ತೆ.
ಹಾ ಬಾಡಿ ಪೂರ್ತಿ ಸೇಮ್ ಇದೆ, ಪಲ್ಲು ಡಿಸೈನ್ ಬೇರೆ ಬೇರೆ ತರ ಇದೆ ನೋಡಿ.
ಮತ್ತೆ ಬಾಡಿ ಫುಲ್ ಬುಟ್ಟ ಕಾನ್ಸೆಪ್ಟ್ ಸೇಮ್ ಇರುತ್ತೆ.
ಹ್ಮ್ ಓಕೆ. ಸೊ ಅದಲ್ಲೇ ಕಲರ್ ಸೇಮ್ ಇದೆ, ಬಟ್ ಇದು ಬೇರೆ ಪ್ಯಾಟರ್ನ್ ಬರುತ್ತಲ್ಲ ನೋಡಿ, ಇದೊಂದು ಪ್ಯಾಟರ್ನ್ ಬೇರೆ ಇದೆ.
ಇದು ಚೆಕ್ಸ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ ಮೇಡಮ್.
ಹಾ ಓಕೆ.
ಇದು ಬೆಂಟೆಕ್ಸ್, ಬೆಂಟೆಕ್ಸ್ ಬಾರ್ಡರ್ ಎಲ್ಲ ಬಂದು ಫುಲ್ ಚೆಕ್ಸ್ ಎಲ್ಲ ಬರುತ್ತೆ.
ಹ್ಮ್
ಪಾಚಿ ಗ್ರೀನ್ ಬಾರ್ಡರ್ ಬರುತ್ತೆ ಸರಿಗು.
ಹ್ಮ್ ಹ್ಮ್ ಹ್ಮ್
ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ ಇದು.
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇವೆರಡನ್ನು.
ಬಾಡಿ ಫುಲ್ ಬಂದು ನಿಮ್ಗೆ ಚೆಕ್ಸ್ ಕಾನ್ಸೆಪ್ಟ್ ಅಲ್ಲೇ ಇದು ಫುಲ್ ಡಿಫ್ರೆಂಟ್ ಅದು.
ಹಾ ಸೊ ರೇರ್ ಕಾಂಬಿನೇಷನ್ ಇದೆ ಇದು ಕೂಡ.
ಹೌದು, ಆವಾಗಲೇ ತೋರಿಸಿರೋ ಬುಟ್ಟ ಕಾನ್ಸೆಪ್ಟ್ ಇದೆ, ಇದು ಬುಟ್ಟ ಕಾನ್ಸೆಪ್ಟ್ ಬರುತ್ತೆ.
ಹಾ ಹಾ
ಇದು ಫುಲ್ ಬಂದು ನಿಮ್ಗೆ ಚೆಕ್ಸ್ ಎಲ್ಲ ಬರುತ್ತೆ, ಡಿಫ್ರೆಂಟ್ ಇದನ್ನು.
ಓಕೆ. ಸೊ ಎಲ್ಲ ಸೇಮ್ ಪ್ರೈಸ್ ಆಗುತ್ತಲ್ಲ ಎಲ್ಲಾನು?
ಹಾ ಮೇಡಮ್, ಇದೆಲ್ಲ ನಿಮ್ಗೆ ಒಂದೊಂದು ಒಂದೊಂದು ಪ್ರೈಸ್ ಇದೆ ಮೇಡಮ್.
ಬೇರೆ ಬೇರೆ ಪ್ರೈಸ್ ಬರುತ್ತೆ.
ಏಯ್ಟ್ ಟು ಏಯ್ಟ್ ಫೈವ್ ಆ ಥರ ಬರುತ್ತೆ.
ಓಕೆ. ಸೊ ಟೆನ್ ಒಳಗಡೆ ಬರ್ಬಿಡುತ್ತೆ ಎಲ್ಲನಲ್ಲ, ಟೆನ್ ಒಳಗಡೆ.
ಎಲ್ಲ ನಿಮ್ಗೆ ಈಗ ತೋರಿಸ್ತಿರೋದೆಲ್ಲ ಟೆನ್ ಬಿಲೋನೇ ಈಗ ತೋರಿಸ್ತಿರೋದು.
ಹ್ಮ್
ಮೇಡಮ್ ಇದು ನೋಡಿ, ಗ್ರೀನ್ಗೆ ನಿಮ್ಗೆ ಗ್ರೀನ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಬಾರ್ಡರು ರಿಚ್ ಪಲ್ಲು, ಡಿಫ್ರೆಂಟ್ ಕಾನ್ಸೆಪ್ಟ್ ಮೇಡಮ್, ಹೊಸ ತರ ಇದು ಫ್ಯಾನ್ಸಿ ಟೈಪ್ ಚೆನ್ನಾಗಿರುತ್ತೆ.
ಚೆನ್ನಾಗಿದೆಲ್ಲ ಇದು. ಹ್ಮ್ ಹ್ಮ್ ತುಂಬಾ ಫ್ಯಾನ್ಸಿ ಆಗಿದೆ ಇದಂತೂ, ತುಂಬಾ ಚೆನ್ನಾಗಿದೆಲ್ಲ.
ಹೌದು, ಬಾರ್ಡರ್ ಅಲ್ಲೇ ನಿಮ್ಗೆ ಬುಟಾ ಕಾನ್ಸೆಪ್ಟ್ ಬರುತ್ತೆ. ಬಾಡಿನಲ್ಲಿ ಇದು ಸೆರ್ಗಲ್ಲೇ ಸೇಮ್ ಕಾನ್ಸೆಪ್ಟ್ ಅಲ್ಲೇ ಹೊಸ ತರ ಮಾಡ್ಸಿರೋದು, ಡಿಫ್ರೆಂಟ್ ಆಗಿರುತ್ತೆ.
ಹಾ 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 ಓಕೆ.
ಮತ್ತೆ ಲಾಂಗ್ ಬಾರ್ಡರ್ ರಿಚ್ ಆಗಿರುತ್ತೆ, ಡಿಫ್ರೆಂಟ್ ಕಾನ್ಸೆಪ್ಟ್
ಹ್ಮ್ ಹ್ಮ್ ಸ್ವಲ್ಪ ಯೂನಿಕ್ ಡಿಸೈನ್ ಬೇಕು, ಯೂನಿಕ್ ಪ್ಯಾಟರ್ನ್ಸ್ ಬೇಕು ಅಂದ್ರೆ ಈ ಸ್ಯಾರಿನ ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ಕಾನ್ಸೆಪ್ಟ್ ಇದು.
ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗೇ ಇರುತ್ತೆ.
ಸರ್ ಬ್ಲೌಸ್ ತೋರಿಸಿ ಸರ್ ಇದು.
ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ಕಳ್ಸಿದ್ರೇನೆ ನಿಮ್ಗೆ ಹಂಗೆ ನಿಮ್ಗೆ ಡೆನ್ಸೋನು ಕಳ್ಸ್ಬಿಡ್ತೀವಿ. ಇದು ವೆರೈಟೀಸ್ ಇದು
ಹಾ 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 ಓಕೆ. ಹ್ಮ್ ಬ್ಲೌಸ್ ತೋರಿಸಿ.
ನಿಮ್ಗೆ ಆನ್ಲೈನ್ ಅಲ್ಲೇ ಹಂಗೆ ಖಾಲಿ ಆಗ್ಬಿಡುತ್ತೆ ಮೇಡಮ್ ಇವೆಲ್ಲ.
ಹಾ ಸರ್ ಇದ್ರಲ್ಲಿ ಬ್ಲೌಸ್ ತೋರಿಸಿ ಸರ್, ಯಾವ ತರ ಬರುತ್ತೆ?
ಮೇಡಮ್ ಇದು ಬಂದು ನಿಮ್ಗೆ ಬ್ಲೌಸ್ ತೋರಿಸ್ತಾರೆ ನೋಡಿ, ಬುಟ್ಟ ಕಾನ್ಸೆಪ್ಟ್ ಅದೇ ಟೈಪ್ ಅಲ್ಲೇ ಡಿಫ್ರೆಂಟ್ ಆಗಿರುತ್ತೆ, ಅದೇ ಟೈಪೇ ಬರುತ್ತೆ.
ಹಾ ಸೊ ಪಲ್ಲು ಯಾವ ತರ ಬರುತ್ತೆ ಅದೇ ತರ ಬಂದಿದೆ ಅಲ್ಲ? ಹ್ಮ್ ನೋಡಿ, ತುಂಬಾ ಸಿಲ್ಕ್ ಸ್ಯಾರಿನಲ್ಲಿ ಫ್ಯಾನ್ಸಿ ಆಗಿದೆ ಇದು.
ಇದು ಬ್ಲೌಸ್ ಬರುತ್ತೆ ನಿಮ್ಗೆ ಬುಟ್ಟನಲ್ಲಿ. ಹೌದು, ಒಂದು ಸಿಲ್ವರ್ ಒಂದು ಗೋಲ್ಡ್ ಅಲ್ಲೇನೆ ಬರುತ್ತೆ. ಫ್ಯಾನ್ಸಿ ಟೈಪ್ ಫುಲ್ ಬ್ಲೌಸ್ ಅನ್ನು ಗ್ರ್ಯಾಂಡ್ ಆಗೇ ಇರುತ್ತೆ.
ಓಕೆ.
ಇದಕ್ಕೇನು ವರ್ಕ್ ಅವಶ್ಯಕತೆ ಏನಿಲ್ಲ, ಇದು ಚೆನ್ನಾಗಿರುತ್ತೆ, ರಿಚ್ ಆಗಿರುತ್ತೆ.
ಹ್ಮ್ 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 ಆಮೇಲೆ ಬಾಡಿ ಪೂರ್ತ ಕಾಪರ್ ಅಂಡ್ ಸಿಲ್ವರ್ ಜರಿ ಬಂದಿದೆ.
ಹೌದು, ಮತ್ತೆ ಮೇಲ್ಗಡೆ ಬಂದು ಮೇಲ್ಗಡೆ ಬಂದು ಸ್ಮಾಲ್ ಬಾರ್ಡರ್
ಗೋಲ್ಡನ್ ಕಾಪರ್ ಅದು. ಹಾ ನೋಡಿ ಎಷ್ಟು ಚೆನ್ನಾಗಿದೆ ಇದು. ತುಂಬಾ ಯೂನಿಕ್ ಡಿಸೈನ್ ಕಾಂಬಿನೇಷನ್ ಇದೆ ನೋಡಿ ಇದಂತೂ.
ಫುಲ್. ಹೌದು, ಮತ್ತೆ ಇದು ಬಾಡಿ ಫುಲ್ ಲೈನ್ಸ್ ಎಲ್ಲ ಬರುತ್ತೆ, different concept
ಹ್ಮ್ okay okay.
Madam. ಇದು ನೋಡಿ ಡಬಲ್ ಶೇಡ್ ಎಲ್ಲ ಬರುತ್ತೆ.
ಹ್ಮ್
ಫುಲ್ ಸ್ಯಾರಿನೂ ಬುಟ್ಟ ಕಾನ್ಸೆಪ್ಟ್, ಇದನ್ನು ಲೈಟ್ ವೇಟ್ ಎಲ್ಲ ಬರುತ್ತೆ.
ಹ್ಮ್
ಫುಲ್ ಸ್ಯಾರಿ ನೋಡಿ, ಗ್ರೀನ್ ಪಿಸ್ತಾ ಗ್ರೀನ್ ಅಲ್ಲೇ ಕಾಂಬಿನೇಷನ್ ಎಲ್ಲ ಬರುತ್ತೆ, ಪರ್ಪಲ್ ಕಾಂಬಿನೇಷನ್.
ಹ್ಮ್ ಹ್ಮ್
ಫುಲ್ ಸ್ಯಾರಿ ನಿಮ್ಗೆ ಗೋಲ್ಡ್ ಗೋಲ್ಡ್ ಬರುತ್ತೆ, ಸಿಲ್ವರ್ ಕಾನ್ಸೆಪ್ಟ್ ಬರುತ್ತೆ.
ಓಕೆ. ಹ್ಮ್
ಫುಲ್ ಡಿಫ್ರೆಂಟ್ ಆಗಿರುತ್ತೆ ಫುಲ್ ಸ್ಯಾರಿನು.
ಹ್ಮ್
ಪೀಕಾಕ್ ಡಿಸೈನ್ ಮತ್ತೆ ಬ್ಲೌಸ್ ಪೀಸ್ ಬಂದು ನೋಡಿ
ಓಕೆ.
ಕಾಂಟ್ರಾಸ್ಟ್ ಎಲ್ಲಾನು ಬರುತ್ತೆ.
ಇದು ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ ಇದು.
ಪಿಸ್ತಾ ಗ್ರೀನ್ ಚೆನ್ನಾಗಿರುತ್ತೆ.
ಹ್ಮ್
ಇದ್ರಲ್ಲ ಏನಂದ್ರೆ ಬ್ಲೂ ಕಾನ್ಸೆಪ್ಟ್, ಬ್ಲೂ ಕಲರ್ ಇದೆ ನೋಡಿ.
ಹ್ಮ್
ಬ್ಲೂಗೆ ನಿಮ್ಗೆ ಸ್ಕೈ ಬ್ಲೂ ಕಲರ್ ಬರುತ್ತೆ.
ಓಕೆ.
ಇದು ನೋಡಿ ಡಿಫ್ರೆಂಟ್ ಆಗಿರುತ್ತೆ, ರಿಚ್ ಲುಕ್.
ಹ್ಮ್ ಓಕೆ. ಸೊ ಅದರಲ್ಲೇ ಸೇಮ್ ಇನ್ನೊಂದು ಕನಕಾಂಬರ ಕಲರ್ ಬರುತ್ತಲ್ಲ, ಲೈಟ್ ಕನಕಾಂಬರ.
ಆ ಕನಕಾಂಬ್ರ ಕಲರು ಮತ್ತೆ ಇದು ಡಿಸೈನ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಮ್ ಹಾ ಸ್ವಲ್ಪ ಬಾರ್ಡರ್ ಸೇಮ್ ಬರುತ್ತೆ ಸ್ವಲ್ಪ.
ಹಾ, ಬಾರ್ಡರ್ ಆ ತರ ಬರುತ್ತೆ, ಬಟ್ ಇದೂನು ಡಿಫ್ರೆಂಟ್ ಇರುತ್ತೆ ಮೇಡಮ್.
ಹ್ಮ್ ಓಕೆ.
ಇದೆಲ್ಲ ಒಂದೊಂದ್ ಸೀರೆನೂ ಒಂದೊಂದ್ ಕಾನ್ಸೆಪ್ಟ್ ಬರ್ತಾನೆ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ ಇವು ಡಿಸೈನ್ಸ್.
ಹ್ಮ್ ಓಕೆ.
ಮತ್ತೆ ಇದು ಸೆರಗೆಲ್ಲ ಬಂದು ಗೋಲ್ಡ್ ಬರುತ್ತೆ, ಮತ್ತೆ ಸಿಲ್ವರ್ ಕಾನ್ಸೆಪ್ಟ್ ಬರುತ್ತೆ ನಿಮ್ಗೆ.
ಹ್ಮ್ ಓಕೆ.
ಫುಲ್ ಸ್ಯಾರಿ ಡಿಸೈನ್
ಹ್ಮ್ ಈ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆಲ್ಲ.
ಇದು ಡಿಫ್ರೆಂಟ್ ಮೇಡಮ್.
ಹ್ಮ್ ಗ್ರೀನ್ ಎವರ್ ಗ್ರೀನ್ combinations ಇವೆಲ್ಲ.
ಮಸ್ಟರ್ಡ್ಗೆ ನಿಮ್ಗೆ ಗ್ರೀನ್ ಕಾಂಬಿನೇಷನ್. ಹೌದು, ಇದು ತುಂಬಾ ರಿಚ್ ಆಗಿರುತ್ತೆ ನೋಡಿ ಇದನ್ನು.
ಹೌದು.
ಈಗ ನೋಡಿ ಇದು
ಆಮೇಲೆ ಈ ತರ ಕಲರ್ ಕಾಂಬಿನೇಷನ್ ಯಾವುದೇ ಇದ್ರ ಪ್ಯಾಟರ್ನ್ ಅಲ್ಲಿ ಮಾಡ್ಲಿ ಚೆನ್ನಾಗಿ ಕಾಣುತ್ತೆ ಅಲ್ಲ?
ಹೌದು ಚೆನ್ನಾಗಿ ಕಾಣುತ್ತೆ. ಮತ್ತೆ ಇದು ರಿಚ್ ಪಲ್ಲು ನೋಡಿ, ರಿಚ್ ಪಲ್ಲು ಬರುತ್ತೆ, ಬಾರ್ಡರ್ ಬಂದು ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಫುಲ್ ಚೆಕ್ಸ್ ಬರುತ್ತೆ ನೋಡಿ ಡಿಸೈನ್ ಇದು.
ನೋಡಿ ಎಷ್ಟು ಚೆನ್ನಾಗಿದೆ. ಹ್ಮ್ ಓಕೆ. ಹ್ಮ್
ಮತ್ತೆ ಇದು ಥ್ರೆಡ್ ಅಲ್ಲೇ ಬರುತ್ತೆ, ಥ್ರೆಡ್ ಚೆಕ್ಸ್ ಇದು.
ಇದಾ ಇದು ಫುಲ್ ಥ್ರೆಡ್ ಬರುತ್ತೆ.
ಹೌದು, ಫುಲ್ ಥ್ರೆಡ್ ಬರುತ್ತೆ, ಫುಲ್ ವಿವಿಂಗ್ ಅಲ್ಲೇನೆ ಡಿಸೈನ್ ಅದು.
ಹಾ ಹಾ ಸೊ ಜರಿ ಬೇಡ ಅಂತ ಹೇಳೋರು ಈ ಸ್ಯಾರಿನ ಬೈ ಮಾಡ್ಬೋದು.
ಹಾ, ಈಗ ಕೆಲವ್ರು ಏನಂದ್ರೆ ಜರಿ ಬೇಡ ಅಂತಾರೆ, ಕೆಲವ್ರು ಸಿಂಪಲ್ ಆಗಿ ಬೇಕಂದಾಗ ನಿಮ್ಗೆ ಈ ತರ ನೋಡ್ಬೋದು.
ಹ್ಮ್
ಇದು ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಓಕೆ.
ರಿಚ್ ಪಲ್ಲು ಮತ್ತೆ ಬ್ಲೌಸ್ ಬಂದು ನಿಮ್ಗೆ ಗ್ರೀನ್ ಬರುತ್ತೆ, ಗ್ರೀನ್ ಬ್ಲೌಸ್ ಹೌದು ಮೇಡಮ್.
ಬ್ಲೌಸ್ ತೋರಿಸಿ. ಹ್ಮ್ ಹ್ಮ್ ಫುಲ್ ಪ್ಲೈನ್ ಬರುತ್ತಲ್ಲ? ಇಲ್ಲ, ಜರಿ ಬಂದಿದೆ ನೋಡಿ ಇಲ್ಲಿ. ಸ್ಲೀವ್ಸ್ ಸೆರಗಿಗೆ ಬರುತ್ತಾ?
ಅಲ್ಲ, ಅದು ಬಂದು ಸೆರಗ್ ಬರುತ್ತೆ, ಇದು ಬಂದು ನಿಮಗೆ ಪ್ಲೇನ್ ಬರುತ್ತೆ, ಪ್ಲೇನ್ ಗ್ರೀನ್.
ಪ್ಲೈನ್. ಸರ್ ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಮೇಡಮ್ ಇದು ಬಂದು ನಿಮಗೆ ಅರೌಂಡ್ ಟೆನ್ ಬಿಲೋನ ಬರುತ್ತೆ ಮೇಡಮ್.
ಹಾಂ ಓಕೆ. ಸೊ ಅದರಲ್ಲಿ ಸೇಮ್ ಅಂದ್ರಲ್ಲಿ ಒಂದು ಬೇರೆ ಕಲರ್ ಇದೆ ನೋಡಿ, ಇದೊಂದು ಕಲರ್ ಬರುತ್ತೆ.
ಸೇಮ್ ಅಲ್ಲೇನೆ ಇದು ಬಂದು ನಿಮಗೆ ಪೀಚ್ಗೆ ರೆಡ್ ಕಾಂಬಿನೇಷನ್ ಬರುತ್ತೆ, ಡಿಫ್ರೆಂಟ್ ಇದನ್ನು
ಹ್ಞೂ ಓಕೆ.
ನೋಡಿ. ಇದು ಬಾರ್ಡರ್ ಬುಟ್ಟ ಬರುತ್ತೆ, ಬಾರ್ಡರ್ ಬುಟ್ಟ ಬಂದು ನಿಮ್ಗೆ ಇದನ್ನು ಥ್ರೆಡ್ ಅಲ್ಲೇನೆ ನಿಮ್ಗೆ ಚೆಕ್ಸ್ ಎಲ್ಲ ಬರುತ್ತೆ, ರಿಚ್ ಪಲ್ಲು ಬರುತ್ತೆ,
ಹ್ಞೂ ಹ್ಞೂ ಓಕೆ
ರಿಚ್ ಪಲ್ಲು ಫುಲ್ ಸ್ಯಾರಿನ ಡಿಸೈನ್ ಬರುತ್ತೆ ಡಿಫ್ರೆಂಟ್.
ಓಕೆ. ಸೊ ಇಬ್ರು ಸಿಸ್ಟರ್ಸ್ ಇರೋರು ಅಥವಾ ಅಮ್ಮ ಮಗಳು ಈ ಥರ ಸ್ಯಾರಿನ ಒಂದೇ ಥರ ಬೇಕಾದ್ರೆ ಬೈ ಮಾಡ್ಬೋದು.
ಒಂದೇ ತರ ಬೇಕಂದ್ರೆ ನಿಮ್ಗೆ ತಗೋಬಹುದು.
ಚೆನ್ನಾಗಿದೆ ನೋಡಿ, ಸೇಮ್ ಡಿಸೈನ್ ಬರುತ್ತೆ, ಕಲರ್ ಮಾತ್ರ ಬೇರೆ ಬರುತ್ತೆ.
ಹೌದು, ಈಗ ತೋರಿಸಿ.
ಇದು ಅದೇ ಥರ ಬರುತ್ತಾ?
ಹೌದು ಮೇಡಮ್, ಇದು ಬಂದು ನಿಮ್ಗೆ ಪ್ಲೈನ್ ಅಲ್ಲಿ ಇದು ಚೆಕ್ಸ್ ಇದೆಯಲ್ಲ, ಇದು ಅದೇ ಕಾನ್ಸೆಪ್ಟ್ ಅಲ್ಲೇನೆ ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಹಾಂ ಹಾಂ ಓಕೆ.
ಈಗ ನೋಡಿ, ಇದು ನಿಮ್ಗೆ ತೋರಿಸ್ತೇನೆ ನೋಡಿ,
ಹ್ಮ್ ಈ ಕಾಂಬಿನೇಷನ್ ನೋಡಿ ತುಂಬಾನೇ ಚೆನ್ನಾಗಿದೆ.
ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ ನೋಡಿ ಕಾಂಬಿನೇಷನ್, ಆನಂದ ಕಲರ್.
ಬ್ಲ್ಯಾಕಿಗೆ ಆನಂದ ಕಲರ್.
ಮತ್ತೆ ಇದು ಬಾಡಿ ಫುಲ್ ಬುಟ್ಟ ಬರುತ್ತೆ ಮೇಡಮ್, ಡಿಫ್ರೆಂಟ್ ಕಾನ್ಸೆಪ್ಟ್.
ಹ್ಮ್
ಈಗ ನೋಡಿ, ರಿಚ್ ಪಲ್ಲು ಛಾಯಾ ಇರುತ್ತೆ, ಬುಟ್ಟ ಕಾನ್ಸೆಪ್ಟ್, ಬಾಡಿ ಫುಲ್ಲು ಬುಟ್ಟ ಬರುತ್ತೆ.
ಹ್ಮ್ ಹ್ಮ್
ನಿಮ್ಗೆ ಬಾರ್ಡರ್ ಸ್ಮಾಲ್ ಎಲ್ಲ ಫ್ಯಾನ್ಸಿ ತರ ಇದೆಲ್ಲ.
ಓಕೆ.
ನಿಮ್ಗೆ ಗಟ್ಟಿ ಬಾರ್ಡರ್ ಬೇಡ ಅಂದ್ರೆ ಈ ತರ ಕಾನ್ಸೆಪ್ಟ್ ಯೂಸ್ ಯೂಸ್ ತಗೋಬಹುದು, ಚೆನ್ನಾಗಿರುತ್ತೆ.
ಹೌದು. ಹ್ಮ್ ಇವೆಲ್ಲ ಸಿಂಪಲ್ ಅಂಡ್ ಎಲಿಗೆಂಟ್ ಲುಕ್ ಬರುತ್ತೆ ಆಫ್ಟರ್ ವೇರಿಂಗ್.
ಹೌದು, ಫ್ಯಾನ್ಸಿ ಕಾನ್ಸೆಪ್ಟ್ ಇವೆಲ್ಲ. ಮತ್ತೆ ಫುಲ್ ಸ್ಯಾರಿನ ಬುಟ್ಟ ಬಂದು ನಿಮ್ಗೆ ಬ್ಲೌಸ್ ಪೀಸ್ ನೋಡಿ, ಈ ತರ ಕಾಂಟ್ರಾಸ್ಟ್ ಬರುತ್ತೆ, ಬಾರ್ಡರ್ ಇರುತ್ತೆ ನಿಮ್ಗೆ, ಅದು ಫುಲ್ ರಿಚ್ ಆಗಿರುತ್ತೆ ಅದನ್ನು ಡಿಸೈನ್.
ಹಾ ಓಕೆ. ಹ್ಮ್ ಓಕೆ.
ಈಗ ಇದೇ ಟೈಪ್ ಅಲ್ಲೇ ನಿಮ್ಗೆ ಅದು ತೋರಿಸ್ತೇನೆ ನೋಡಿ, ಇದೇ ಕಾನ್ಸೆಪ್ಟ್ ಅಲ್ಲೇ ನಿಮ್ಗೆ ಚೆಕ್ಸ್ ಅಲ್ಲೇನೋ ಬರುತ್ತೆ ಡಿಸೈನ್, ಡಿಫ್ರೆಂಟ್ ಆಗಿರುತ್ತೆ.
ಹಾ ಓಕೆ.
ಇದು ಕ್ರೀಮ್ಗೆ ನಿಮ್ಗೆ ಬೇಜ್ ಕಲರ್ಗೆ ಕ್ರೀಮ್ ಮೆರೂನ್ ಬರುತ್ತೆ.
ಹ್ಮ್ ಹ್ಮ್ ಚೆನ್ನಾಗಿದೆ ನೋಡಿ ಇದನ್ನು.
ಹಾ, ಇದು ಫುಲ್ ಸ್ಯಾರಿ ಚೆಕ್ಸ್.
ಸೇಮ್ ಕಾನ್ಸೆಪ್ಟಾ ಇದು? ಸೇಮ್ ಬರುತ್ತಾ?
ಹೌದು, ಸೇಮ್ ಅದೇ ಟೈಪ್ ಅಲ್ಲಿ ಅದು ಪ್ಲೈನ್ ಬಂದಿದೆಯಲ್ಲ ಬುಟ್ಟ ಕಾನ್ಸೆಪ್ಟ್, ಇದು ಬಂದು ನಿಮ್ಗೆ ಚೆಕ್ಸ್ ಎಲ್ಲ ಚೆಕ್ಸ್ ವಿತ್ ಬುಟ್ಟ ಬರುತ್ತೆ, ರಿಚ್ ಪಲ್ಲು ಇರುತ್ತೆ,
ಹಾಂ ಹಾಂ ಓಕೆ ಓಕೆ. ಹ್ಮ್
ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ ನೋಡಿ ಇದೇ ಟೈಪ್ ರಿಚ್. ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಕಾಂಟ್ರಾಸ್ಟ್ ಬರುತ್ತೆ ನೋಡಿ, ಚೆಕ್ಸ್ ಬ್ಲೌಸ್ ಬಂದು ಚೆಕ್ಸ್ ಬರುತ್ತೆ ನಿಮ್ಗೆ ಕಾಂಟ್ರಾಸ್ಟ್ ಎಲ್ಲ.
ಹ್ಮ್ ಓಕೆ. ಸೊ ಇದು ಕೂಡ ಟೆನ್ ಒಳಗಡೆ ಬರುತ್ತಾ, ನೈನ್ ಒಳಗಡೆ ಬರುತ್ತಾ?
ಮೇಡಮ್ ಇದೆಲ್ಲ ನಿಮ್ಗೆ ಅರೌಂಡ್ ಏಯ್ಟ್ ಸಿಕ್ಸ್ ಒಳಗಡೆ ಬರುತ್ತೆ
ಹಾಂ ಓಕೆ. ನೋಡಿ ಈ ಸ್ಯಾರಿ ಕೂಡ ತುಂಬಾನೇ ಸಿಂಪಲ್ ಆಗಿದೆ.
ನಿಮ್ಗೆ. ಇದು ನೋಡಿ, ಇದು ಬಂದು ನಿಮ್ಗೆ ಪಿಂಕ್ ಅಲ್ಲೇ ಬರುತ್ತೆ, ಪಿಂಕ್ ವಿತ್ ಬುಟ್ಟ ಕಾನ್ಸೆಪ್ಟ್ ಅಲ್ಲೇ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ, Pink with green combination different ಆಗಿರುತ್ತೆ ಇದನ್ನು.
ಹ್ಮ್ okay. ತುಂಬಾ ಸಾಫ್ಟ್ ಇದೆಯಲ್ಲ ಸರ್ ಈ ಸೀರೆ ಎಲ್ಲ?
ಹಾ ಮೇಡಮ್, ಇದೆಲ್ಲ light weight madam, light weight ಎಲ್ಲ ಫ್ಯಾನ್ಸಿ ಟೈಪ್.
ಹ್ಮ್ ಓಕೆ.
ಮತ್ತೆ ಇದು ಬಾರ್ಡರ್ ಎಲ್ಲಾನು ನೋಡಿ, ಗ್ರೀನ್ ಮೇಲೇನು ಫುಲ್ ಸ್ಯಾರಿ ಬಂದು ಬುಟ್ಟ ಕಾನ್ಸೆಪ್ಟ್ ಬರುತ್ತೆ.
ಹ್ಮ್ ಓಕೆ.
ಮತ್ತೆ ಬಾಡಿ ಫುಲ್ ನಿಮ್ಗೆ ಲೈನ್ಸ್ ಎಲ್ಲ ಬರುತ್ತೆ, ಸ್ಟ್ರೈಪ್ಸ್ ಅಲ್ಲೇ ಡಿಸೈನ್ ಎಲ್ಲ ಚೆನ್ನಾಗಿರುತ್ತೆ, ರಿಚ್ ಪಲ್ಲು, ಬಾಡಿ ಫುಲ್ ನೋಡಿ ಡಿಸೈನ್, ಪೇಸ್ಟಲ್ ಕಲರ್ ಎಲ್ಲ ಬರುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಮತ್ತೆ ಬ್ಲೌಸ್ ಪೀಸ್ ನೋಡಿ, ಇದು ಚೆನ್ನಾಗಿರುತ್ತೆ, ಗ್ರೀನ್ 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 ಬರುತ್ತೆ ಫುಲ್ ಡಿಸೈನ್.
ಪ್ಲೈನ್ ಬಂದಿದೆ. ಹ್ಮ್ ಸೊ ಅದ್ರಲ್ಲಿ ಇನ್ನೊಂದು ಕಲರ್ ಇದೆ ಅಲ್ವಾ?
ಹಾ, ಇದರಲ್ಲಿ ಕಲರ್ ತೋರಿಸು
ಹ್ಮ್
ನಿಮ್ಗೆ ಇದು ಬಂದು ನಿಮ್ಗೆ ಲೈನ್ಸ್ ಎಲ್ಲಾನೆ ವಿತ್ ಬುಟ್ಟ ಬರುತ್ತೆ, ಬುಟ್ಟ ಕಾನ್ಸೆಪ್ಟ್, ರಿಚ್ ಪಲ್ಲು.
ಹ್ಮ್
ಇದು ಜಿಗ್ಜಾಗ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ ನೋಡಿ ಮೇಡಮ್. ಪಲ್ಲು ಪಲ್ಲು ಬಂದು ಜಿಗ್ಜಾಗ್ ಟೈಪ್ ಬರುತ್ತೆ, ಫುಲ್ ಗ್ರ್ಯಾಂಡ್ ರಿಚ್ ಆಗಿ ಬರುತ್ತೆ.
ಹ್ಮ್ ಹ್ಮ್ ಓಕೆ. ಆಮೇಲೆ ಬಾಡಿ ಪೂರ್ತ ಡಿಸೈನ್ ಬಂದಿದೆ, ಸಿಲ್ವರ್ ಅಂಡ್ ಗೋಲ್ಡನ್.
ಮತ್ತೆ ಡಿಸೈನ್ ಬಂದು ನಿಮ್ಗೆ ಅದರಲ್ಲೇ ಸಿಲ್ವರ್ ಗೋಲ್ಡ್ ಎರಡು ಬರುತ್ತೆ ಬುಟ್ಟಾನಲ್ಲಿ.
ಹಾ, ಫ್ಲವರ್ ಟೈಪ್ ಬಂದಿದೆ.
ಒಂದೇ ಬುಟ್ಟಾನಲ್ಲಿ ಒಂದೇ ಬುಟ್ಟನಲ್ಲೇ ಒಂದು ಅರ್ಧ ಬಂದು ನಿಮ್ಗೆ ಸಿಲ್ವರ್, ಅರ್ಧ ಗೋಲ್ಡ್ ಬರುತ್ತೆ.
ಹ್ಮ್ ಹಾಫ್ ಅಂಡ್ ಹಾಫ್ ಬಂದಿದೆ. ಓಕೆ ಸರ್, ಪ್ರೈಸ್ ಇವಾಗ ಸೇಮ್ ಆಗುತ್ತಾ ಅದು ಇದು ಎಲ್ಲ?
ಫುಲ್ ಸ್ಯಾರಿ ಡಿಸೈನ್. ಹಾ ಮೇಡಮ್, ಇದೆಲ್ಲ ಪ್ರೈಸ್ ಎಲ್ಲ ನಿಮ್ಗೆ ಏಯ್ಟ್ ಒಳಗಡೆ ಬರುತ್ತೆ ಮೇಡಮ್.
ಹಾಂ, ಓಕೆ
ಇದು ಇದು ಏಯ್ಟ್ ಒಳಗಡೆ ಬರುತ್ತೆ ಬರುತ್ತೆ ಒಂದೊಂದು ಡಿಸೈನ್ ಮೇಲೆ ವರ್ಕ್ಮೆನ್ಶಿಪ್ ಮೇಲೆ ಹೋಗುತ್ತೆ.
ಓಕೆ ಓಕೆ
ಇದು ಡಿಫ್ರೆಂಟ್ ಆಗಿರುತ್ತೆ ನೋಡಿ, ಚೆನ್ನಾಗಿರುತ್ತೆ.
ಹೌದು. ಹ್ಮ್
ಬ್ಲೌಸ್ ಪೀಸ್ ಬಂದು ಇದು ಇದರಲ್ಲೇ ಪ್ಲೈನು, ಅದರಲ್ಲೇ ನಿಮ್ಗೆ ಚೆಕ್ಸ್ ತೋರಿಸಿದ್ನಲ್ಲ, ಡಿಫ್ರೆಂಟ್ ಅದು.
ಹ್ಮ್ ಹ್ಮ್ ಓಕೆ, ಇದು ಕೂಡ ತುಂಬಾ ಸಿಂಪಲ್ ಇದೆ ಅಲ್ಲ?
ಹೌದು ಮೇಡಮ್, ಇದು ಬಂದು ನೋಡಿ, ಇದು ಬಾಡಿ ಫುಲ್ ಡಿಸೈನ್ ಬಂದು ನಿಮ್ಗೆ ಇದೆಲ್ಲ ವೈರಸ್ ಡಿಸೈನ್ ಎಲ್ಲ ಬರುತ್ತೆ, ಫುಲ್ ಸ್ಯಾರಿ ಡಿಸೈನ್
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಥ್ರೆಡ್ ವರ್ಕ್ ತರ ಕಾಣಿಸ್ತಿದೆ.
ನೋಡಿ. ಇದು ಜಿಗ್ಜಾಗ್, ಹೌದು ಜಿಗ್ಜಾಗ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, antique zari, full sari different ಆಗಿರುತ್ತೆ ಇದನ್ನು.
ಹ್ಮ್ okay.
ಇದು ಬಾಡಿ ಫುಲ್ ನೋಡಿ, ಲೈನ್ಸ್ ಬಾಡಿನಲ್ಲೇನೋ ಬರುತ್ತೆ, ಮತ್ತೆ ನಿಮ್ಗೆ ಇಲ್ಲಿ ಜಿಗ್ಜಾಗ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ ನೋಡಿ.
ಹ್ಮ್ Okay.
Full design sari, full ಸ್ಯಾರಿನೂ all over sari design ಬರುತ್ತೆ ಇದು.
ಹ್ಮ್ ಓಕೆ.
ನಿಮ್ಗೆ ರಿಚ್ ಪಲ್ಲು,
ಹ್ಮ್
ಇದು ರಿಚ್ ಪಲ್ಲು ಬರುತ್ತೆ.
ಓಕೆ.
ಬಾರ್ಡರ್ ಸಿಂಪಲ್ ಎಲ್ಲ ಫುಲ್ ಗ್ರ್ಯಾಂಡ್ ಆಗಿರುತ್ತೆ. ಮತ್ತೆ ಬ್ಲೌಸ್ ಪೀಸ್ ಬಂದು ಸ್ಮಾಲ್ ಚೆಕ್ಸ್ ಎಲ್ಲ ಬರುತ್ತೆ ಡಿಸೈನ್.
ಹಾ, ತುಂಬಾ ಗ್ರ್ಯಾಂಡ್ ಇದೆ ಬ್ಲೌಸ್ ನೋಡಿ,
ರಿಚ್ ಲುಕ್ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ. ಲೈಟ್ ವೇಟ್ ಲೈಟ್ ವೇಟ್ ಇರುತ್ತೆ, ಫುಲ್ ಗ್ರ್ಯಾಂಡ್ ಆಗಿರುತ್ತೆ ಇದು ಡಿಸೈನ್.
ತುಂಬಾ ರಿಚ್ ಇದೆ. ಓಕೆ. ಹ್ಮ್ ಸರ್, ಇವಾಗ ಇದು ಎಲ್ಲ ಜರಿ ಗ್ರ್ಯಾಂಡ್ ಇದೆ ಅಂತ ಹೇಳಿ ರೇಟ್ ಏನು ಜಾಸ್ತಿ ಆಗಲ್ಲ ಅಲ್ಲ?
ಇಲ್ಲ ಮೇಡಮ್, ಇದೆಲ್ಲ ನಿಮ್ಗೆ ಟೆನ್ ಬಿಲೋನೇ ಮೇಡಮ್. ಈಗ ನಿಮ್ಗೆ ಏನೇನು ತೋರಿಸ್ತಾ ಇದನೋ ಇದೆಲ್ಲ ಮ್ಯಾಕ್ಸಿಮಮ್ ಟೆನ್ ಬಿಲೋನೇ ಬರುತ್ತೆ ಡಿಸೈನ್ಸ್.
ಟೆನ್ ಬಿಲೋ ಬರುತ್ತೆ. ಓಕೆ ಓಕೆ. ಸೊ ಅದೇ ತರ ಕಾನ್ಸೆಪ್ಟ್ ಅಲ್ಲಿ ಸ್ವಲ್ಪ ಬಾರ್ಡರ್ ಚೇಂಜ್ ಇದೆ ನೋಡಿ.
ಹೌದು, ಈಗ ನಿಮ್ಗೆ ಅದೇ ಕಾನ್ಸೆಪ್ಟ್ ಎಲ್ಲ ನೋಡಿ, ಇದೊಂದು ಇದು ಚೆನ್ನಾಗಿರುತ್ತೆ ಕಲರ್ ಕಾನ್ಸೆಪ್ಟ್.
ನೆಕ್ಸ್ಟ್ ಒನ್. ಹಾ ಹ್ಮ್
ಪೇಸ್ಟಲ್ ಕಲರ್ ಎಲ್ಲ ಸ್ನಫ್ ಬರುತ್ತೆ, ಸ್ನಫ್ ಬಾರ್ಡರ್.
ಹ್ಮ್
ಪೀಚ್ ಕಲರ್ಗೆ ನಿಮ್ಗೆ ಸ್ನಫ್ ಬರುತ್ತೆ ನೋಡಿ.
ಓಕೆ.
ರಿಚ್ ಪಲ್ಲು, ಬಾಡಿ ಬಂದು ಫುಲ್ ಸ್ಯಾರಿನ ಡಿಸೈನ್ ಬುಟ್ಟ ಬರುತ್ತೆ.
ಹ್ಮ್
ಮತ್ತೆ ನಿಮ್ಗೆ ಸಿಲ್ವರ್ ಗೋಲ್ಡ್ ಎರಡು ಬರುತ್ತೆ ಕಾನ್ಸೆಪ್ಟ್ ಇದು.
ಸೊ ಸೇಮ್ ಅಲ್ಲಿ ಎಲ್ಲೋ ಬರುತ್ತಲ್ವಾ? ಎಲ್ಲೋ ಒಂದು ಗ್ರೀನ್ ಬರುತ್ತೆ.
ಆ, ಇದು ಸೇಮ್ ಡಿಸೈನ್ ಅಲ್ಲಿ ನಿಮ್ಗೆ ಎಲ್ಲೋನು ತೋರಿಸ್ತೇನೆ ನೋಡಿ.
ಹಾ
ಬಟ್ ಇದು ಬಂದು ನಿಮ್ಗೆ ಇದು ಪ್ಲೈನ್ ಎಲ್ಲ ಬರುತ್ತಲ್ಲ, ಇದು ಬಂದು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ತರ ಬರುತ್ತೆ, ಫ್ಯಾನ್ಸಿ ಡಿಸೈನ್ ಇದು.
ಹಾ ಓಕೆ.
ಅದೇ ಕಾನ್ಸೆಪ್ಟ್ ಅಲ್ಲೇನೆ ಡಿಸೈನ್ ಡಿಫ್ರೆಂಟ್ ಇದು.
ಹ್ಮ್ ಬಾರ್ಡರ್ ಸೇಮ್ ಇದೆ.
ಈಗ ಇದು ನೋಡಿ, ಹೌದು, ಮಸ್ಟರ್ಡ್ಗೆ ನಿಮ್ಗೆ ಗ್ರೀನ್ ಕಾಂಬಿನೇಷನ್, ಇದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಓಕೆ
ಈಗ ನಿಮ್ಗೆ ಇದು ನೋಡಿ, ಇದು ಸ್ಟೆಪ್ ಒಂದು ಲೈನ್ ಬಂದು ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಬರುತ್ತೆ, ಒಂದು ಸ್ಟ್ರೈಪ್ಸ್ ಬರುತ್ತೆ ಡಿಸೈನ್ ಫುಲ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಓಕೆ ಓಕೆ.
ಫುಲ್ ಸ್ಯಾರಿನೂ ಬರುತ್ತೆ, ಆಲ್ ಓವರ್ ಸ್ಯಾರಿ. ಮತ್ತೆ ಇದು ರಿಚ್ ಪಲ್ಲು ಬಾರ್ಡರ್ ನೋಡಿ, ಇದು ಡಿಫ್ರೆಂಟ್ ಕಾನ್ಸೆಪ್ಟ್.
ಹ್ಮ್ ಓಕೆ.
ಆವಾಗಲೇ ತೋರಿಸಿದ್ನಲ್ಲ ನಿಮ್ಗೆ ಅದೇ ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಅದು ಬುಟ್ಟ ಬರುತ್ತೆ, ಇದು ಬಂದು ಡಿಸೈನ್ ನೋಡಿ ಡಿಫ್ರೆಂಟ್ ಇದು.
ಹ್ಮ್ ಓಕೆ ಸರ್, ಏನು ಸರ್ ಇದು ಲೋಟಸ್ ಪಿಂಕಲ್ಲಿ ಬಂದ್ಬಿಟ್ಟಿದೆ?
ಹಾ ಹೌದು ಮೇಡಮ್,
ಸಿಲ್ಕಲ್ಲಿ ಸ್ವಲ್ಪ ಲೋಟಸ್ ಪಿಂಕ್ ಬರೋದು ಕಡಿಮೆ ಅಲ್ಲ?
ಕಡಿಮೆ. ಮತ್ತೆ ಇದು ಬಂದು ನೋಡಿ ಲ್ಯಾವೆಂಡರ್ಗೆ ನಿಮ್ಗೆ ಇದು ಡಿಫ್ರೆಂಟ್ ಕಾನ್ಸೆಪ್ಟ್, ಲೋಟಸ್ ಕಾನ್ಸೆಪ್ಟ್ ಬರುತ್ತೆ ನಿಮ್ಗೆ ಡಿಸೈನ್.
ಹ್ಮ್ ಹ್ಮ್
ಇದು ಚೆಕ್ಸ್ ಅಲ್ಲೇನೆ ರಿಚ್ ಪಲ್ಲು, ಜಿಗ್ಜಾಗ್ ಅಲ್ಲ ರಿಚ್ ಪಲ್ಲು ನೋಡಿ, Different concept.
ಹ್ಮ್ ಓಕೆ.
ಫುಲ್ ಸ್ಯಾರಿನ ರಿಚ್ ಆಗಿರುತ್ತೆ ಮೇಡಮ್. ಓಪನ್ ಮಾಡ್ತಾರೆ ನೋಡಿ.
ತುಂಬ ಫ್ಯಾನ್ಸಿ ಕಲರ್ ಇದೆ ಇದು.
ಹೌದು, ಪೇಸ್ಟಲ್ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ
ಈಗೆಲ್ಲ ಏನಂದ್ರೆ ಡಾರ್ಕ್ ಇದ್ದ ಈ ತರ ಪೇಸ್ಟಲ್ ಕಲರ್ ಎಲ್ಲಾನು ಕೆಲವರು ಇಷ್ಟಪಡ್ತಾರೆ.
ಓಕೆ.
ಅಂತವ್ರು ಈ ತರ ಎಲ್ಲ ಎಲ್ಲ ತಗೋಬಹುದು, ಚೆನ್ನಾಗಿರುತ್ತೆ.
ಬ್ಲೌಸು ಬ್ರೌನ್ ಬರುತ್ತಾ?
ಹಾ, ಬ್ರೌನ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಹ್ಞೂ
ಕಾಂಟ್ರಾಸ್ಟ್ ಅಲ್ಲಿ ನೋಡಿ, ಇದು ಬ್ಲೌಸ್ ಬರುತ್ತೆ ನಿಮ್ಗೆ.
ಓಕೆ. ಹ್ಞೂ ಕಲರ್ ಕಾಂಬಿನೇಷನ್ ಸ್ವಲ್ಪ ರೇರ್ ಇದೆ ಕಾಂಬಿನೇಷನ್ ಇದು.
ಹಾ, ರೇರ್ ಕಾಂಬಿನೇಷನ್ ಲೈಟ್.
ಓಕೆ.
ಮತ್ತೆ ನಿಮ್ಗೆ ಬಾರ್ಡರ್ ಬಾರ್ಡರ್ ಫುಲ್ ನಿಮ್ಗೆ ಡಿಸೈನ್ ಬರುತ್ತೆ. ಇದು ಬಾರ್ಡರ್ ಲೈನ್ಸ್ ಅಲ್ಲೇ ನಿಮ್ಗೆ ಬಾಡಿ ಬಂದು ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಡಿಫ್ರೆಂಟ್ ಇದನ್ನು.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಈ ಈ ಕಲರ್ ನೋಡಿ ತುಂಬಾನೇ ಚೆನ್ನಾಗಿದೆ.
ಇದು ನೋಡಿ, ಗ್ರೀನ್ಗೆ ನಿಮ್ಗೆ ಪರ್ಪಲ್ ಕಾಂಬಿನೇಷನ್ ಬರುತ್ತೆ.
ಹ್ಞೂ ಓಕೆ.
ಇದು ಬಂದು ನೋಡಿ ರಿಚ್ ಆಗಿ, ಇದು ಡಿಫ್ರೆಂಟ್ ಕಾನ್ಸೆಪ್ಟ್ ಇದು.
ಹ್ಞೂ ತುಂಬ ರಿಚ್ ಇದೆ ಅಲ್ಲ ಪಲ್ಲು, ಬಾರ್ಡರ್ ಎಲ್ಲ ಇದು ಪಲ್ಲು.
ಹೌದು ಮೇಡಮ್, ಬಾರ್ಡರ್ ಅಲ್ಲೇ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ
ಇದು ಬಾರ್ಡರ್ ಎಲ್ಲ ಬಂದು ಚೆಕ್ಸ್ ಬಂದು ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ.
ಇದು ನೋಡಿ, ಚೆಕ್ಸ್ ಎಲ್ಲ ಬಂದು ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಫುಲ್ ಸ್ಯಾರಿನೂ ಬರುತ್ತೆ ಬುಟ್ಟ.
ಹೌದು. ಓಕೆ
ಮತ್ತೆ ಬಾಡಿ ಬಂದು ನಿಮ್ಗೆ ಲೈನ್ಸ್ ಎಲ್ಲ ಬರುತ್ತೆ ಡಿಸೈನ್.
ಸರ್, ಹೀಗೆ ಇಟ್ಕೊಳ್ಳಿ ಸರ್, ಪಲ್ಲು ನೀಟಾಗಿ ಕಾಣುತ್ತೆ ಅವಾಗ. ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು, ರಿಚ್ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು, ತುಂಬ ಗ್ರ್ಯಾಂಡ್ ಇದೆ ಸರ್ ಇದು.
ಮತ್ತೆ ನಿಮ್ಗೆ ಇದು ರಿಚ್ ಪಲ್ಲು. ಹ್ಮ್ ತುಂಬಾ ಚೆನ್ನಾಗಿರುತ್ತೆ
ಸರ್ ಏನು ಸರ್ ಪ್ರೈಸ್ ಇದು?
ಮೇಡಮ್. ಇದು ಬಂದು ನಿಮ್ಗೆ ಟೆನ್ ಬಿಲೋನೇ ಬರುತ್ತೆ ಮೇಡಮ್.
ಹಾಂ, ಆದ್ರೂ ನೋಡಿ ಎಷ್ಟು ಗ್ರ್ಯಾಂಡ್ ಇದೆ ಅಲ್ಲ, ಟೆನ್ ಬಿಲೋಗೆ ತುಂಬ ಗ್ರ್ಯಾಂಡ್ ಪಲ್ಲು ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ನೋಡಿ.
ರಿಚ್ ಆಗಿರುತ್ತೆ. ಹೌದು,
ಬ್ಲೌಸ್ ತೋರಿಸ್ತೀರಾ ಹಾಗೆ?
ಹಾ ತೋರಿಸಿ ಮೇಡಮ್. ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ಸೆರಗು.
ಓಕೆ, ಸ್ಟ್ರೈಪ್ಸ್ ಬರುತ್ತೆ.
ಹಾ, ಅಲ್ಲಿ ಚೆಕ್ಸ್ ಬಾರ್ಡರು ಬರುತ್ತೆ ನಿಮ್ಗೆ, ಲೈನ್ಸ್ ಬಾಡಿ ಫುಲ್ ಬಂದು ನಿಮ್ಗೆ ಲೈನ್ಸ್ ಎಲ್ಲ ಬರುತ್ತೆ
ಓಕೆ. ಸೊ ನೆಕ್ಸ್ಟ್ ಈ ಕಲರ್ಗೆ ಹೋಗೋಣ.
ನೋಡಿ ಮೇಡಮ್. ಪಿಸ್ತಾ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್,
ಹ್ಞೂ
ಇದು ಡಿಫ್ರೆಂಟ್ ಆಗಿರುತ್ತೆ ನಮ್ಗೆ. ಇದೇನಂದ್ರೆ ಬಾಡಿನಲ್ಲಿ ನಿಮ್ಗೆ ಗೋಲ್ಡ್ ವಿತ್ ಸಿಲ್ವರ್ ಬುಟ್ಟ ಎರಡು ಬರುತ್ತೆ ಡಿಸೈನ್.
ಹ್ಞೂ ಓಕೆ. ಹ್ಞೂ ಓಕೆ
ರಿಚ್ ಪಲ್ಲು, ಫುಲ್ ಸ್ಯಾರಿ ನಿಮ್ಗೆ ಇದು ನೋಡಿ ಸರ್. ಇದು ನೋಡಿ ಮೇಡಮ್, ಇದು ಇದು ಬಂದು ನಿಮ್ಗೆ ಗೋಲ್ಡ್ ಬರುತ್ತೆ, ಸಿಲ್ವರ್ ಬರುತ್ತೆ ನಿಮ್ಗೆ.
ಓಕೆ.
ಬಾಡಿ ಫುಲ್ಲು ಇದೇ ಟೈಪ್ ಬರುತ್ತೆ ಮೇಡಮ್.
ಹ್ಞೂ ಸೊ ಬ್ಲೌಸ್ ತೋರಿಸಿ.
ಮೇಡಮ್ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಬರುತ್ತೆ.
ಪರ್ಪಲ್ ಕಾಂಟ್ರಾಸ್ಟ್, ಸರಸ್ವತಿ ಕಲರ್ ಬಂದಿದೆ.
ಹಾ, ಇದು ಬ್ಲೌಸ್ ಬಂದು ನಿಮ್ಗೆ ಈ ತರ ಬರುತ್ತೆ ಕಾಂಟ್ರಾಸ್ಟ್.
ಓಕೆ.
ರಿಚ್ ಪಲ್ಲು ಬರುತ್ತೆ, ಡಿಸೈನ್ ಚೆನ್ನಾಗಿರುತ್ತೆ
ಹ್ಞೂ
ನಿಮ್ಗೆ. ಇದು ನೋಡಿ, ಇದು ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ. ಪರ್ಪಲ್ ಮತ್ತೆ ಮಸ್ಟರ್ಡ್ ಕಾನ್ಸೆಪ್ಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಕಾನ್ಸೆಪ್ಟ್.
ಮಸ್ಟರ್ಡ್. ಹ್ಞೂ
ಬಾರ್ಡರ್ ಬಂದು ನಿಮ್ಗೆ ಮಸ್ಟರ್ಡ್ ವಿತ್ ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಹ್ಞೂ ಓಕೆ
ಬಾಡಿ ಫುಲ್ಲು ಡಿಸೈನ್ ಬರುತ್ತೆ ನಿಮ್ಗೆ ಇದೇ ಟೈಪ್.
ಓಕೆ. ಹ್ಞೂ
ಸಿಲ್ವರ್ ಜರೀನೆಲ್ಲ ಬರುತ್ತೆ ಇದು.
ಹ್ಞೂ
ಕೆಳಗಡೆ ಬಂದು ಗೋಲ್ಡ್ ಬರುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಬಾಡಿ ಫುಲ್ ಡಿಸೈನ್ ಬಂದು ಸಿಲ್ವರ್ ಎಲ್ಲ ಬರುತ್ತೆ, ರಿಚ್ ಪಲ್ಲು.
ಓಕೆ ಸರ್, ಬ್ಲೌಸಲ್ಲಿ ಡಿಸೈನ್ ಬರುತ್ತಾ?
ಮೇಡಮ್ ಬ್ಲೌಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಎಲ್ಲ ಬರುತ್ತೆ. ಇದು ಬ್ಲೌಸ್ ಬರುತ್ತೆ, ಪ್ಲೈನ್ ಪ್ಲೈನ್ ಬರುತ್ತೆ.
ಪ್ಲೈನ್ ಬರುತ್ತೆ. ಹ್ಞೂ ಓಕೆ.
ರಿಚ್ ಪಲ್ಲು ಚೆನ್ನಾಗಿರುತ್ತೆ. ಆಲ್ ಓವರ್ ಸರ್ ವರ್ಕ್ ಬೇಕಾದ್ರೆ ವರ್ಕು ಮಾಡಿಸ್ಕೋಬಹುದು. ಇಲ್ಲಿ ಬುಟ್ಟ ಬರುತ್ತಲ್ಲ, ಬುಟ್ಟ ಕಾನ್ಸೆಪ್ಟ್ ಅಲ್ಲೇ ವರ್ಕು ಬೇಕಾದ್ರೆ ಮಾಡಿಸ್ಕೋಬಹುದು, ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಸೊ ಈ ಕಲರ್ ನೋಡಿ, ತುಂಬಾನೇ I catching colour ಇದೆ.
ಹಾ, ಇದು ನೋಡಿ ಬ್ಲೂಗೆ ಪೀಚ್ ಕಲರ್ ಬರುತ್ತೆ, ಪಿಂಕಿಶ್ ಚೆನ್ನಾಗಿರುತ್ತೆ ಇದು ಕಲರ್.
ಹ್ಮ್ ಇದೊಂಥರ ಬಬಲ್ ಗಮ್ ಪಿಂಕ್ ಬರುತ್ತೆ. ಡಾರ್ಕ್ ಬ್ಲೂ ಇದೆ, dark bubble gum pink colour ಬರುತ್ತೆ ನೋಡಿ ಇದು.
ಆಲ್ ಓವರ್ ಸ್ಯಾರಿನೂ ನಿಮಗೆ ಲೈನ್ಸ್ ಎಲ್ಲ ಬರುತ್ತೆ ನೋಡಿ, ಸ್ಟ್ರೈಪ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಓಕೆ.
ಬಾರ್ಡರ್ ಬಂದು ಬುಟ್ಟ ಕಾನ್ಸೆಪ್ಟು ಚೆನ್ನಾಗಿರುತ್ತೆ ಇದು ಡಿಸೈನ್.
ಹ್ಮ್ ಸೊ ಅದರಲ್ಲೇ ಪೇಸ್ಟಲ್ ಕಲರ್ ಕೂಡ ಬರುತ್ತೆ ನೋಡಿ ಬಾರ್ಡರ್.
ಇದು ಸೇಮ್ ಟೈಪ್ ಅಲ್ಲೇನೆ ಕಲರ್ ಬೇರೆ.
ಹ್ಮ್ ಪೇಸ್ಟಲ್ ಕಲರ್ ಬರುತ್ತೆ.
ಹೌದು,
ಸೊ ಇನ್ನೂ ಒಂದು ಕಲರ್ ಬರುತ್ತೆ ಸೇಮ್ ಇದರಲ್ಲಿ, ಗ್ರೀನಿಶ್ ಕಲರ್ ಬರುತ್ತೆ ಅದು. ಗ್ರೀನ್ ಅಂಡ್ ಯೆಲ್ಲೋ ಮಿಕ್ಸ್ ಬರುತ್ತಲ್ಲ, ಆ ತರ ಕಲರ್ ಬರುತ್ತೆ.
ಯೆಲ್ಲೋ ಯೆಲ್ಲೋ ಡಬಲ್ ಶೇಡ್ ಇದು ನೋಡಿ, ತೋರಿಸ್ತೇನೆ ನೋಡಿ ಇದು ಕಾನ್ಸೆಪ್ಟ್, ಇದು ಚೆನ್ನಾಗಿರುತ್ತೆ.
ಹ್ಮ್ ಸರ್, ಒಂದೇ ಮನೆಯಲ್ಲಿ ಮೂರ್ನಾಲ್ಕು ಜನ ಸಿಸ್ಟರ್ಸ್ ಇದ್ರೆ ಇದನ್ನ ತಗೊಳ್ಬೋದು. ಒಂದೇ ತರ ಡಿಸೈನ್ಸ್ ಇದೆ, ಕಲರ್ಸ್ ಮಾತ್ರ ಬೇರೆ ಬೇರೆ ಬರುತ್ತೆ.
ತಗೋಬೋದು ಮೇಡಮ್. ಹೌದು, ಒಂದೇ ಡಿಸೈನ್ ಒಂದೇ ಡಿಸೈನ್ ಎಲ್ಲ ಬರುತ್ತೆ.
ಚೆನ್ನಾಗಿದೆ.
ಮತ್ತೆ ನಿಮ್ಗೆ ಕಲರ್ಸ್ ಚೇಂಜಸ್.
ಹ್ಮ್ ಓಕೆ.
ಈಗ ನೋಡಿ ನಿಮ್ಗೆ ಇದನ್ನು ತೋರಿಸ್ತೀನಿ, ಇದು ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ, ಬಟ್ ಒಂದೇ ಡಿಸೈನ್ ಅಲ್ಲೇ ಕಲರ್ಸ್ ಬೇರೆ ಬೇರೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಹ್ಮ್ ಓಕೆ, ಬೇರೆ ಬೇರೆ ನೋಡಿ, ಈ ಕಲರ್ ತುಂಬಾ ಚೆನ್ನಾಗಿದೆ.
ನೋಡಿ ಇದೊಂದು ನಿಮ್ಗೆ ಹಂಗೆ ತೋರಿಸ್ತೇನೆ ನೋಡಿ, ಒಂದೊಂದೇ ತೆಗೆದು ಬಿಡ್ತೇನೆ ನೋಡಿ. ಈಗ ನೋಡಿ ಅದೊಂದು ಕಲರು, ಇದು ಬಂದು ಗ್ರೀನ್ಗೆ, ಆ ಗ್ರೀನ್ಗೆ ನಿಮ್ಗೆ ಇದು ವೆಜ್ ಕಲರು, ಇದು ಬಂದು ಇದು ಚೆನ್ನಾಗಿರುತ್ತೆ.
ಸೊ ಅದು ಡೀಸೆಂಟ್ ಕಲರ್ ಆಯ್ತು. ಹಾ, ಇದು ಕೂಡ ಡೀಸೆಂಟ್ ಆಗಿದೆ ಕಲರ್. ನೋಡಿ, ಇದು I catching colour. Hmm okay. So next concept ಹೋಗೋಣ.
ಹಾ, ನೆಕ್ಸ್ಟ್ ತೋರಿಸ್ತೀನಿ. ಇದು ನೋಡಿ ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್ ಬರುತ್ತೆ, ಲೈಟ್ ಪಿಂಕ್ ಚೆನ್ನಾಗಿರುತ್ತೆ ಇದನ್ನು ಕಾನ್ಸೆಪ್ಟ್.
ಹ್ಮ್
ಬಟ್ ಇದು ಡಿಫ್ರೆಂಟ್ ಡಿಸೈನ್, ಇದು ಹೊಸ ಡಿಸೈನ್ ಅಲ್ಲೇನೆ ಬರುತ್ತೆ.
ಹ್ಮ್ ಹೌದು. ಸೊ ಈಗ ಟ್ರೆಂಡಿ ಡಿಸೈನ್ಸ್ ಬಂದು ಗ್ರೀನ್ಗೆ ಲೈಟ್ ಪಿಂಕ್ ಬರ್ತಿತ್ತು, ಬಟ್ ಇದರಲ್ಲಿ ಡಾರ್ಕ್ ಪಿಂಕ್ ಇದೆ ನೋಡಿ ಇದು.
ಹಾ, ಲೈಟ್ ಬರುತ್ತೆ. ಹೌದು, ಮತ್ತೆ ನಿಮ್ಗೆ ಬಾರ್ಡರ್ ಅಲ್ಲೇನೋ ಬುಟ್ಟ ಕಾನ್ಸೆಪ್ಟ್ ಇದನ್ನು
ಹ್ಮ್
ರಿಚ್ ಪಲ್ಲು ಇರುತ್ತೆ, ಸ್ಟ್ರೈಪ್ಸ್ ಡಿಸೈನ್ ಬರುತ್ತೆ,
ಓಕೆ
ಫುಲ್ ಸ್ಯಾರಿನೂ ಡಿಸೈನ್ ಬುಟ್ಟ.
ಓಕೆ. ಬ್ಲೌಸ್ ಪ್ಲೈನ್ ಬರುತ್ತಾ?
ಹಾ ಮೇಡಮ್, ಬ್ಲೌಸ್ ಬಂದು ಪ್ಲೈನ್ ಬರುತ್ತೆ.
ಹ್ಮ್
ಮತ್ತೆ ಇದು ರಿಚ್ ಪಲ್ಲು ಇದೆಯಲ್ಲ, ಪ್ಲೈನ್ ಬಂದು ಸಿಂಪಲ್ ಬರುತ್ತೆ.
ಓಕೆ ಓಕೆ.
ಮತ್ತೆ ನಿಮ್ಗೆ ಬ್ಲೌಸ್ ಅಲ್ಲೇನು ಬುಟ್ಟ ಬರುತ್ತೆ, ಬ್ಲೌಸ್ಗೆ ಬುಟ್ಟ ಇದೆ ನೋಡಿ, ಸೇಮ್ ಬುಟ್ಟ ಬರುತ್ತೆ.
ಹಾ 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 ಅದೇ ಗೊತ್ತಾಗ್ತಿಲ್ಲ ಅದು, ಕ್ಲೋಸ್ ಅಪ್ ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ.
ಹೌದು, ಲೈಟ್ ಕಲರ್ ಇದೆಯಲ್ಲ ನಿಮ್ಗೆ, ಇದು ಬಂದು ಬುಟ್ಟ ಬರುತ್ತೆ ನೋಡಿ, ಎರಡ್ ಕಡೆನೂ ನಿಮ್ಗೆ ಬುಟ್ಟ ಬರುತ್ತೆ.
ಹೌದು. ಹ್ಮ್ ನೋಡಿ, ಕ್ಲೋಸ್ ಅಪ್ ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ.
ಇದು ಸ್ಲೀವ್ಸ್ ಬಂದು ಎರಡ್ ಕಡೆನೂ ಬರುತ್ತೆ, ಫುಲ್ ಡಿಫ್ರೆಂಟು.
ಓಕೆ ಓಕೆ. ಹ್ಮ್ ಹ್ಮ್ ಓಕೆ.
ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ? ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಅವ್ರು ಎತ್ತಿಟ್ಟಿರ್ತಾರೆ. ಆದಷ್ಟು ಶಾಪ್ಗೆ ಬೇಗ ವಿಸಿಟ್ ಮಾಡಿ ಈ ಸೀರೆನ ಬೈ ಮಾಡ್ಬೋದು. ಬರೋಕ್ಕಾಗಲಿಲ್ಲ ಅಂದರೆ ಕೊರಿಯರ್ ಮುಖಾಂತರ ನೀವು ಈ ಸ್ಯಾರಿನ ತರಿಸ್ಕೊಳ್ಬೋದು. ಇದೇ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ, ನಾನೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಧನ್ಯವಾದಗಳು.